ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೇಷ ರಾಶಿಯವರ ಮಾರ್ಚ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ರೀಡಿಂಗ್ ಸ್ವಲ್ಪ ಲೇಟ್ ಆಗಿದೆ, ಸೊ ಕ್ಷಮೆ ಇರಲಿ. ಸೊ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ first card Knight of Wands ಬಂದಿದೆ. ಇನ್ ಕೇಸ್ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಸೊ ನನಗೆ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ ಕೆಳಗಡೆ, ನಾನು ರೆಸ್ಪಾನ್ಸ್ ಮಾಡ್ತೀನಿ. ನೈಟ್ ಆಫ್ ವಾಂಡ್ಸ್ ಏನು ಹೇಳ್ತಾ ಇದೆ ಅಂದರೆ, ಎಕ್ಸ್ ಕಮ್ಮಿಂಗ್ ಬ್ಯಾಕ್ ಅಂತ ಹೇಳ್ತೀನಿ ಡೈರೆಕ್ಟಾಗಿ. ಆಫ್ಟರ್ that Eclipse ಅಂತ ಹೇಳ್ತೀವಿ, ಗ್ರಹಣ ಬರುತ್ತೆ, ಗ್ರಹಣ ಆದಮೇಲೆ ಮಾರ್ಸ್ is direct ಅಂತ ಹೇಳ್ತೀವಿ. ನಿಮ್ಮ ಲಗ್ನ ಲಾರ್ಡ್ ಅಂತಲೂ ಕರಿತೀವಿ ಮಾರ್ಸ್ನ. ಸೊ ನೈಟ್ ಆಫ್ ವಾಂಡ್ಸ್ ಏನು ಹೇಳುತ್ತೆ ಅಂದರೆ, ಕ್ಲಿಯರ್ the space ಅಂತ ಹೇಳ್ತೀವಿ. ನಿಮ್ಮ ಮನೆಯಲ್ಲಿ ಎಲ್ಲಾದರೂ ಹಳೆ ಸಾಮಾನುಗಳು, ಲೈಕ್ ಯಾರಿಗಾದ್ರೂ ಏನಾದರೂ ಕಲೆಕ್ಟ್ ಮಾಡೋದಿರುತ್ತೆ, ಡಿಕ್ಲಟರ್ ಅಂತ ಹೇಳ್ತೀವಿ, ಕ್ಲಟರ್ಸ್ ಎಲ್ಲ ಇರುತ್ತೆ ಮನೆಯಲ್ಲಿ. ಸೊ ಅದನ್ನು ಕ್ಲಿಯರ್ ಮಾಡಿ ಅಂತ ಹೇಳ್ತೀವಿ. ಸೊ ತುಂಬ ಎಮೋಷನ್ಸ್ ಇದೆ ಅದರಿಂದ ಹಳೆ ಸಾಮಾನುಗಳಲ್ಲಿ. ಅಂದರೆ ಲೈಕ್ ಯಾವತ್ತೂ ನಿಮಗೆ ಪಾಸಿಟಿವ್ ಎನರ್ಜಿ ಬರುತ್ತೆ, ನಾನು ಉದ್ಧಾರ ಆಗ್ತೀನಿ ಅಂತೆಲ್ಲ ಅಂದ್ಕೊಳ್ಬೇಡಿ. ಮೊದಲು ಮನೇನ ಕ್ಲೀನ್ ಮಾಡಿ ಅಂತ ಹೇಳ್ತೀನಿ. ಯಾವುದು ಯೂಸ್ ಇಲ್ಲ, ಯಾರಿಗೆ ನೀಡಿ ಪೀಪಲ್ ಇದ್ದಾರೆ ಅವ್ರಿಗೆ ಕೊಡಿ ಅಂತ ಹೇಳುತ್ತೆ. ಲಿಟ್ರಲಿ ಟ್ರಾವೆಲ್ ಕಾರ್ಡ್ ಅಂತ ಕೂಡ ಕರಿತೀವಿ. ಸೊ ನಿಮ್ಗೇನು ಬೇಕಾಗಿದೆ, ಯಾವಾಗಲೂ ಏನನ್ನು ನೀವು ಬಯಸ್ತಾ ಇದ್ರಿ ಅದು ಸಿಗುವಂಥ ಟೈಮು ಅಂತ ಹೇಳ್ಬೋದು. ಲರ್ನಿಂಗ್ ನ್ಯೂ ಸ್ಕಿಲ್ಸ್ ಅಂತ ಹೇಳ್ಬೋದು. ನೀವೇನಾದರೂ ಹೊಸ ಕೋರ್ಸ್ ಮಾಡ್ಕೊಳ್ಬೋದು, ಅಥವಾ ಗೋಯಿಂಗ್ ಬ್ಯಾಕ್ ಟು ಸ್ಕೂಲ್ ಅಂತ ಹೇಳ್ತೀವಿ, ಕಾಲೇಜಸ್ ಅಂತ ಹೇಳ್ಬೋದು. ಇವಾಗ ಥರ್ಸ್ಟ್ ಅಂತ ಹೇಳ್ತೀವಿ, ಕೆಲವ್ರಿಗೆ ತೃಪ್ತಿ ಅಂತ ಸಿಗಲ್ಲ, ನೆವರ್ ಎಂಡಿಂಗ್ ಥರ್ಸ್ಟ್ ಅಂತ ಹೇಳ್ತೀವಿ ಆ ಥರ. ಸೊ ಕೆಲವರಿಗೆ ಆಸೆಗಿಂತಲೂ ಅತಿ ಆಸೆ ಜಾಸ್ತಿ ಇರುತ್ತೆ. ಅದರಲ್ಲಿ ನೀವೇನಾದರೂ ಒಬ್ಬರಾಗಿದ್ದರೆ ಯೋಚನೆ ಮಾಡಿ ಅಂತ ನಾನು ಹೇಳ್ತೀನಿ. ಸೆಕೆಂಡ್ ಕಾರ್ಡ್ ಟೆಂಪ್ರೆನ್ಸ್ ಕಾರ್ಡ್ ಬಂದಿದೆ. ಸೊ ಟೆಂಪ್ರೆನ್ಸ್ ಕಾರ್ಡ್ನ ನಾವು ಲೈಕ್ ಏನು ಹೇಳ್ತೀವಿ ಅಂದರೆ, ಈ ಧಾರ್ಮಿಕ ಸ್ಥಾನಗಳಿಗೆ ಟ್ರಾವೆಲ್ ಮಾಡೋದು, ದೇವಸ್ಥಾನ ಇರೋ ಜಾಗಗಳಿಗೆ, ಸೊ ಆ ಥರ ನೀವೇನಾದರೂ ಹೋಗ್ಬೋದು ಅಂತ ಹೇಳ್ಬೋದು. Literally Temperance card is reconciliation card ಅಂತ ಹೇಳ್ತೀವಿ. ಸೊ ಇದೇ ಮಂತು ರೀಕನ್ಸೈಲ್ ಆಗ್ತೀರಾ ಅಂತ ಹೇಳಲ್ಲ, ಲೈಕ್ ನೀವು ಇನ್ನೂ 3 ಮಂತ್ಸ್ನ ಪ್ಲಸ್ ಮಾಡ್ಕೊಳ್ರಿ. ಕೆಲವರು ಇವತ್ತು ನಾಳೆನೂ ರೀಕನ್ಸೈಲ್ ಆಗ್ಬೋದು, ನಿಮ್ಮ ಎಕ್ಸ್ ಬ್ಯಾಕ್ ಆಗ್ಬೋದು, ಇಲ್ಲಿ ಜಸ್ಟ್ ಕಮ್ಯುನಿಕೇಟ್ ಮಾಡ್ತಾ ಇರ್ಬೋದು ಇವಾಗಲೂ. ಸೊ ಸ್ವಲ್ಪ ಇರೋ ಕಮ್ಯುನಿಕೇಷನ್ನು ನಿಮ್ಮ ಮೇಲೆ ಒಂದು ಟ್ರಸ್ಟ್ ಅಂತ ಹೇಳ್ತೀವಿ, ಅದು ಗ್ರೋ ಆಗೋಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಸೊ ಸಮಥಿಂಗ್ ಯಾರಾದರೂ ನಿಮಗೆ ಅಪಾಲಜಿ ಕೇಳ್ಕೊಂಡು ಬರ್ಬೋದು ಅಂತ ಹೇಳ್ಬೋದು.
ಕೆಲವ್ರಿಗೆ ಕೆಲವೊಂದು ಡ್ರೀಮ್ಸ್ ಬರುತ್ತೆ, ಏಂಜಲ್ ನಂಬರ್ಸ್ ಕಾಣಿಸುತ್ತೆ, ಸಿಗ್ನಲ್ಸ್ ಅಂತ ಹೇಳ್ತೀನಿ ನಾನು. ಗೋ ಗೋ ಸಿಗ್ನಲ್ ಅಂತ ಹೇಳ್ಬೋದು. ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡು ಸಮಥಿಂಗ್ ಯಾವುದಕ್ಕೂ ವೇಟ್ ಮಾಡ್ತಾಯಿದ್ರೆ ಗೋ ಸಿಗ್ನಲ್ಸ್ ನಿಮಗೆ ಕಾಣಿಸಿದ್ರೆ 11 or 11, so 5 5 5 5 cards numbers something literally ಅಂತ ಹೇಳ್ತೀನಿ ನಾನು ಕೆಲವ್ರಿಗೆ. ಥರ್ಡ್ ಕಾರ್ಡ್ ನನಗೆ ಎಂಪ್ರೆಸ್ ಕಾರ್ಡ್ ಬಂದಿದೆ. ಸೊ ಕ್ಲಾಕ್ is ticking ಅಂತ ಹೇಳ್ತೀವಿ. Empress card is a luxury card ಅಂತ ಹೇಳ್ತೀವಿ. ಮನಿ ಮಾಡ್ಕೊಳ್ಳಿ, ಹಣ ಮಾಡ್ಕೊಳ್ಳೋ ಟೈಮ್ ಅಂತ ಹೇಳ್ತೀವಿ. ಸೊ ಎಕ್ಸ್ಟ್ರಾ ಕಂಫರ್ಟ್ ಶಾಪಿಂಗ್ನ ಎಂಪ್ರೆಸ್ ಕಾರ್ಡ್ ರೀಪ್ರೆಸೆಂಟ್ ಮಾಡುತ್ತೆ. ಗೆಟ್ಟಿಂಗ್ ಕನ್ಸೀವ್ಡ್ ಅಂತ ಹೇಳ್ತೀವಿ ನಾವು, ಪ್ರೆಗ್ನೆನ್ಸಿ ಕಾರ್ಡ್ ಅಂತ ಕೂಡ ಹೇಳ್ತೀವಿ. ಸೊ ಯಾರಾದರೂ ಟ್ರೈ ಮಾಡ್ತಿದ್ರೆ ಖಂಡಿತವಾಗ್ಲೂ ಗುಡ್ ನ್ಯೂಸ್ನ ನೀವು ಕೇಳ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಸೊ ಮಾಸ್ಟ್ರಿ ಆಫ್ ಸಮಥಿಂಗ್ ಅಂತ ಹೇಳ್ತೀವಿ, ಸರ್ಟನ್ ಫೀಲ್ಡ್ಸ್ ಅಂತ ಹೇಳ್ಬೋದು, ಚೂಸಿಂಗ್ ಸರ್ಟನ್ ಪಾತ್ಸ್ ಅಂತ ಹೇಳ್ತೀವಿ. ಸೊ ಗೆಟ್ ಪೇಡ್ ಅಂತ ಹೇಳ್ತೀವಿ. ಸ್ಯಾಲ್ರಿ ಹೈಕ್ ಆಗೋ ಚಾನ್ಸಸ್ ಇದೆ ಕೆಲವ್ರದ್ದು, ಪ್ರಮೋಷನ್ ಅಂತ ಹೇಳ್ತೀವಿ. ಎಂಪ್ರೆಸ್ ಕಾರ್ಡ್ ಮದುವೆ ಫಿಕ್ಸ್ ಆಗ್ಬೋದು, ಕೆಲವ್ರದ್ದು ಆಲ್ರೆಡಿ ಮದುವೆ ಆಗಿರ್ಬೋದು. Fourth card recently, fourth card eight of wands ಇದೆ. ಸೊ ಏಯ್ಟ್ ಆಫ್ ವಾಂಡ್ಸ್ ಅಂದರೆ ಗ್ರೀನ್ ಸಿಗ್ನಲ್ ಕಾರ್ಡ್ ಅಂತ ಹೇಳ್ತೀವಿ. Visa, passport, like foreign travel ಅಂತ ಹೇಳ್ತೀವಿ. ಸಮಥಿಂಗ್ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಇದ್ದರೂ ಕೂಡ ಕಾರ್ಡ್ ಬಂದಿರುತ್ತೆ. ಅಥವಾ ನೀವು ಸ್ಟಾರ್ಟಪ್ ಮಾಡಬೇಕು, ಏನೋ ಒಂದು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಏಯ್ಟ್ ಆಫ್ ವಾಂಡ್ಸ್ ಬಂದಿರುತ್ತೆ. ಸೊ ನನ್ನ ವಾಯ್ಸ್ ನಿಮಗೆ ವಿಚಿತ್ರವಾಗಿ ಕೇಳಿಸ್ತಾ ಇದ್ದರೆ ಸಾರಿ ಹೇಳ್ತೀನಿ ನಾನು, ಸ್ವಲ್ಪ ಕೋಲ್ಡ್ ಆಗಿದೆ. Eight of wands is like business offers ಬರುವಂಥ ಚಾನ್ಸಸ್ ಇದೆ. So back and forth decision making ಅಂತ ಹೇಳ್ತೀವಿ ನಾನು. ಕಂಪ್ನಿ ಮೀಟಿಂಗ್ಸ್ ಅಥವಾ ಕೆಲವೊಂದು ಮೀಟಿಂಗ್ಸ್ ಇರುತ್ತೆ, ಸಾರಿ, ಅಲ್ಲಿ ನೀವೇನಾದರೂ ಐಡಿಯಾ ಕೊಡ್ಬೋದು, ನಿಮ್ಮ ಐಡಿಯಾನ ಅವರು ಪಿಕ್ ಮಾಡ್ಬೋದು, ನಿಮ್ಮ ಬಾಸ್, MD ಅಂತ ಹೇಳ್ಬೋದು, ಅಥವಾ ಕ್ಲೈಂಟ್ಸ್ ಆಗಿರ್ಬೋದು ಅವರು. Eight of wands is like ನಾನು ಹೇಳಿದ್ದೀನಿ ಗ್ರೀನ್ ಸಿಗ್ನಲ್ ಕಾರ್ಡ್ ಅಂತ. ಸಮಥಿಂಗ್ ಪ್ಯಾಚಪ್ ಆಗ್ಬೋದು ಅಂತ ನಾನು ಹೇಳ್ತೀನಿ. ಇನ್ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಲ್ಲಿದ್ದರೆ, ನಿಮ್ಮ ಜೊತೆ ಅವ್ರು ಮಾತಾಡ್ತಾ ಇಲ್ಲ ಅಂದರೆ ಕಮ್ಯುನಿಕೇಷನ್ ಕಾರ್ಡ್ ಅಂತ ಕೂಡ ಕರಿತೀವಿ. ತುಂಬ ಕಮ್ಯುನಿಕೇಷನ್ ಆಗ್ಬೋದು ನಿಮ್ಮ ಪಾರ್ಟ್ನರ್ ಜೊತೆ ಅಂತ ಕೂಡ. Anything partner means business partner ಆಗಿರ್ಬೋದು, ಕ್ಲೈಂಟ್ಸ್ ಆಗಿರ್ಬೋದು, ಕಲೀಗ್ಸ್ ಆಗಿರ್ಬೋದು. ಸೊ ಅದನ್ನು ನೀವು ಇದರಲ್ಲಿ ತೊಗೊಳ್ಬೋದು ಅಂತ ನಾನು ಹೇಳ್ತೀನಿ. Fourth card nine of cups ಬಂದಿದೆ. Sorry, fifth card, sixth card four of cups ಬಂದಿದೆ. There is a someone ಅಂತ ಹೇಳ್ಬೋದು. ನೀವು ಆಲ್ರೆಡಿ ಅವ್ರು ನಿಮ್ಮನ್ನು ಅಬ್ಸರ್ವ್ ಮಾಡ್ತಾರೆ, ನೀವು ಅವ್ರನ್ನ ಅಬ್ಸರ್ವ್ ಮಾಡ್ತಾಯಿದ್ದೀರ, ಬಟ್ ಅವರೆಲ್ಲೂ ಹೇಳ್ಕೊಂಡಿಲ್ಲ, ಪ್ರಪೋಸ್ ಮಾಡಿಲ್ಲ, ನೀವೆಲ್ಲೂ ನಿಮ್ಮ ಫೀಲಿಂಗ್ಸ್ನ ಓಪನ್ ಅಪ್ ಆಗಿಲ್ಲ ಅಂತ ಹೇಳ್ಬೋದು. ಆಲ್ರೆಡಿ ನಿಮ್ಮ ಲೈಫಲ್ಲಿ ಇದ್ದಾರೆ, ಆ ಥರ ಸ್ಪೆಷಲ್ ಅಂತ ನಿಮಗೆ ಫೀಲ್ ಆಗ್ತಾಯಿದೆ. There is a someone ಅಂತ ಹೇಳುತ್ತೆ ಕಾರ್ಡು. ಲೈಕ್ ಹೆಲ್ತ್ ಇಶ್ಯೂಸ್ ಕೂಡ ಬರ್ಬೋದು, ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಸಮ್ ಮೇ ಬಿ ದೊಡ್ಡದು ಅಂತ ಹೇಳಲ್ಲ, ಚಿಕ್ಕ ಪುಟ್ಟ ಹೆಲ್ತ್ ಇಶ್ಯೂಸ್ ಕಾಣಿಸ್ತಾ ಇದೆ. ಅಗೇನ್ ನಾನು ಪ್ರಮೋಷನ್ ಹೇಳ್ತೀನಿ. ಪಾಸ್ಟ್ 2.5 ಇಯರ್ಸಿಂದ ಸ್ಟ್ರಗಲ್ ಹೇಳ್ತೀನಿ. Thank you.